ಮಾಡಿಕೊಳ್ಳಲಾಗಿದೆ. ಅವರ ಮಗಳು ವಿದೇಶದಲ್ಲಿ ಇರುವಂಥ ಕಾರಣಕ್ಕಾಗಿ ಅವರು ಬರೋದು ನಾಳೆ ಆಗುತ್ತೆ. ನಾಳೆ ಬರ್ತಾರೆ ಎನ್ನುವಂಥ ಮಾಹಿತಿ ಇದೆ. ಅವರು ಬಂದ ಬಳಿಕ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗುತ್ತೆ. ಮಾಜಿ ಪ್ರಧಾನಿ manmohan singh ಅವರ ಕೊಡುಗೆ ದೇಶಕ್ಕೆ ತುಂಬ ಇದೆ. ಆರ್ಥಿಕ ತಜ್ಞ ಅಂತ ಕರೆಸಿಕೊಳ್ಳುವಂಥ manmohan singh ದೇಶದ ಆರ್ಥಿಕತೆಗೆ ನೀಡಿದಂಥ ಕೊಡುಗೆಯನ್ನು ಪ್ರತಿಯೋರ್ವ ಭಾರತೀಯನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳಲೇಬೇಕು. ಇತ್ತ ಅವರ ಮನೆಯ ಮುಂಭಾಗದ ದೃಶ್ಯಾವಳಿಗಳನ್ನು ಗಮನಿಸ್ತಾ ಇದ್ದೀರಾ. ಭದ್ರತೆಗಾಗಿ ಸಿಬ್ಬಂದಿಗಳನ್ನು ನಿಯೋಜಿಸಲಾಗಿದೆ. ಮೋತಿಲಾಲ್ ನೆಹರು ರಸ್ತೆಯಲ್ಲಿರುವಂಥ manmohan singh ಅವರ ಮನೆಯ ಮುಂಭಾಗದ ದೃಶ್ಯಗಳಿವು. ನಾನು ಆಗಲೇ ಹೇಳ್ತಾ ಇದ್ದೆ, ದೇಶದ ಪ್ರಧಾನಮಂತ್ರಿಯಾಗಿ ಅವರು ಸಲ್ಲಿಸಿದಂಥ ಸೇವೆ, ದೇಶದಲ್ಲಿ ದೇಶದ ಜನರಿಗಾಗಿ ಕೊಟ್ಟಂಥ ಯೋಜನೆಗಳು, ಆರ್ಥಿಕತೆಯನ್ನು ಹೇಗೆ ಸರಿದೂಗಿಸ್ಕೊಂಡ್ರು ಹೋದರು, ಕುಸಿತ ಕಂಡಿದ್ದಂಥ ಆರ್ಥಿಕತೆಯನ್ನು ಸಮತೋಲನ ಆಗುವಂಥ ನಿಟ್ಟಿನಲ್ಲಿ manmohan singh ಕೈಗೊಂಡಂಥ ಕೆಲಸಗಳು ಎಲ್ಲವೂ ಕೂಡ ಈ ಸಂದರ್ಭದಲ್ಲಿ ಪ್ರತಿಯೋರ್ವ ಭಾರತೀಯನು ನೆನಪು ಮಾಡಿಕೊಳ್ಳಲೇಬೇಕು. manmohan singh ಅವರನ್ನು ಕಳೆದುಕೊಂಡು ಭಾರತ ಕಣ್ಣೀರಿ ಕಣ್ಣೀರಿಡ್ತಾ ಇದೆ. ಒಂದು ಕಡೆಯಲ್ಲಿ ಬೇರೆ ದೇಶದ ನಾಯಕರೊಂದಿಗೆ manmohan singh ನಡೆಸಿದಂಥ ಮಾತುಕತೆ ಅಥವಾ ಭೇಟಿಗಳು, ದ್ವಿಪಕ್ಷೀಯ ಒಪ್ಪಂದ, ದ್ವಿಪಕ್ಷೀಯ ಮಾತುಕತೆಗಳು, ರಶ್ ರಷ್ಯಾ ಅಧ್ಯಕ್ಷ ಪುಟಿನ್ ಜೊತೆ ಇರಬಹುದು ಅಥವಾ ಬೇರೆ ಬೇರೆ ನಾಯಕರ ಜೊತೆ ಇರಬಹುದು, ಯಾವ ರೀತಿಯಾದಂಥ ಬಾಂಧವ್ಯವನ್ನು ಹೊಂದಿದ್ರು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಳಬೇಕು. ಆ ದೃಶ್ಯಾವಳಿಗಳನ್ನು ಕೂಡ ನೀವಿಲ್ಲಿ ನೋಡ್ತಾ ಇದ್ದೀರಾ. manmohan singh ಇನ್ನಿಲ್ಲ. ಇತ್ತ ನಾಳೆ ದೆಹಲಿಯ ಎ I C C ಕಚೇರಿಗೆ ಮೃತದೇಹವನ್ನು, ಪಾರ್ಥಿವ ಶರೀರವನ್ನು ಶಿಫ್ಟ್ ಮಾಡಲಾಗತ್ತೆ. ಎ I C C ಕಚೇರಿಯಲ್ಲಿ ಕಾರ್ಯಕರ್ತರಿಗೆ, ಕಾಂಗ್ರೆಸ್ನ ನಾಯಕರಿಗೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ನಾಳೆ manmohan singh ಅವರ ಅಂತ್ಯಕ್ರಿಯೆ ನಡೆಯಲಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇವತ್ತು ಯು ಎಸ್ನಿಂದ ಭಾರತಕ್ಕೆ ಅವರ ಮಗಳು ಬರ್ತಾರೆ. ರಾತ್ರಿ ಯು ಎಸ್ನಿಂದ ದೆಹಲಿಗೆ ಬರುವಂಥ ಸಾಧ್ಯತೆ ಇದೆ. ನಾಳೆ ಲೋಧಿ ಸ್ಮಶಾನದಲ್ಲಿ ಅಂತ್ಯಕ್ರಿಯೆಗೆ ತೀರ್ಮಾನವನ್ನು ಮಾಡಲಾಗಿದೆ.
manmohan singh ಅವರ ಮಗಳು ಇವತ್ತು ಯು ಎಸ್ನಿಂದ ಭಾರತಕ್ಕೆ ಬರ್ತಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇವತ್ತು ರಾತ್ರಿ ಯು ಎಸ್ನಿಂದ ದೆಹಲಿಗೆ ಬರುವಂಥ ಸಾಧ್ಯತೆ ಇದೆ. ನಾಳೆ ಲೋಧಿ ಸ್ಮಶಾನದಲ್ಲಿ ಅಂತ್ಯಕ್ರಿಯೆಗೆ ತೀರ್ಮಾನವನ್ನು ಮಾಡಿಕೊಳ್ಳಲಾಗಿದೆ. ನಾಳೆ manmohan singh ಅವರ ಅಂತ್ಯಕ್ರಿಯೆ ಎ ಸಿ ಸಿ ಕಚೇರಿಯಲ್ಲಿ ಅಂತಿಮ ದರ್ಶನ ಪಡೆದ ಬಳಿಕ ಅಂತ್ಯಕ್ರಿಯೆ ನಡೆಸುವಂಥ ತೀರ್ಮಾನಕ್ಕೆ ಕುಟುಂಬಸ್ಥರು ಬಂದಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದಂಥ manmohan singh ಅವರನ್ನ ದೆಹಲಿಯ ಏಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ತೊಂಬತ್ತೆರಡು ವರ್ಷ ವಯಸ್ಸಾಗಿತ್ತು ಅವರಿಗೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಅವರು ನಿನ್ನೆ ಕೊನೆಯುಸಿರೆಳೆದಿದ್ದಾರೆ. ನಿಜಕ್ಕೂ ಕೂಡ ಬೇಸರದ ಸಂಗತಿ. ಅವರ ಸಾಧನೆ ಏನು ಅಂತ ನಾನು ಆಗಲೇ ಹೇಳ್ತಾ ಇದ್ದೆ. ದೇಶಕ್ಕೆ ನೀಡಿದಂಥ ಕೊಡುಗೆ, ಸಲ್ಲಿಸಿದಂಥ ಸೇವೆ ನೆನಪು ಮಾಡಿಕೊಳ್ಳಲೇಬೇಕು ಪ್ರತಿಯೋರ್ವ ನಾಗರಿಕರು ಕೂಡ. ಇವರು ಪ್ರಧಾನಿಯಾಗಿದ್ದಾಗ ದೇಶಕ್ಕೆ ನೀಡಿದಂಥ ಕೊಡುಗೆ ಅಪಾರ. ಡಾಕ್ಟರ್ manmohan singh ಅವರು ಸತತ ಎರಡು ಅವಧಿಗೆ ದೇಶದ ಪ್ರಧಾನಮಂತ್ರಿಯಾಗಿದ್ದರು. ದೇಶದ ಪ್ರಧಾನಮಂತ್ರಿಯಾಗಿ ಸಾಕಷ್ಟು ಯೋಜನೆಗಳನ್ನು ತಂದರು. ಹತ್ತು ವರ್ಷ ಕೆಲಸ ಮಾಡಿದ್ದಾರೆ ಪ್ರಧಾನಮಂತ್ರಿಯಾಗಿ. manmohan singh ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ದೇಶದ ಪ್ರಧಾನಿಯಾಗಿ ಆಡಳಿತವನ್ನು ನಡೆಸಿದ್ದಾರೆ ಎರಡು ಅವಧಿಯಲ್ಲಿ. ಎರಡು ಸಾವಿರದ ಎಂಟರಲ್ಲಾದ ಆರ್ಥಿಕ ಹಿಂಜರಿತವನ್ನು ಸರಿಯಾಗಿ ನಿಭಾಯಿಸಿದರು. ಈ ಕಾರ್ಯವನ್ನು ಇಡೀ ದೇಶವೇ ಗುರುತಿಸಿತ್ತು, ಇಡೀ ದೇಶವೇ ಮೆಚ್ಚಿತ್ತು. ದೇಶದ ಪ್ರಧಾನಿಯಾಗಿ ಆಯ್ಕೆಯಾದವರಲ್ಲಿ ಇದುವರೆಗೂ ಯಾರು ಕೂಡ ಆರ್ ಬಿ ಐ ಗವರ್ನರ್ ಆಗಿರಲಿಲ್ಲ, ಆದರೆ manmohan singh ಆಗಿದ್ದರು ಎನ್ನುವಂಥದ್ದನ್ನು ನೀವಿಲ್ಲಿ ಗಮನಿಸಬೇಕು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಂತರಾಮಯ್ಯ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅನಂತರಾಮಯ್ಯ, ಗಮನಿಸ್ತಾ ಇರ್ಬೋದು, ದೇಶದ ಆರ್ಥಿಕ ಹರಿಕಾರ ಅಂತ ಕರೆಸಿಕೊಳ್ಳುವಂಥ manmohan singh ಎಲ್ಲರನ್ನ ಅಗಲಿದ್ದಾರೆ. ನಿಜಕ್ಕೂ ಕೂಡ ಇದು ಬೇಸರದ ಸಂಗತಿ. ಸದ್ಯ ಅವರ ಮನೆಯಲ್ಲಿ ಪಾರ್ಥಿವ ಶರೀರ ಇದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾರೆಲ್ಲ ಬಂದಿದ್ದಾರೆ ಈಗಾಗಲೇ ಅಂತಿಮ ದರ್ಶನಕ್ಕಾಗಿ?
ಸಂಪತ್ತು, ಏನು ಮಾಜಿ ಪ್ರಧಾನಿ ಆ, manmohan singh ಅವರ ಒಂದು ಆ ಒಂದು ಅಂತಿಮ ಪಾರ್ಥಿವ ದರ್ಶನ ಶರೀರ ದರ್ಶನವನ್ನು ಪಡಲಿಕ್ಕೆ ಆ ಗಣ್ಯಾತಿ ಗಣ್ಯರು ಅವರ ಮನೆಗೆ ಏನು ಮೋತಿಲಾಲ್ ನೆಹರು ಮಾರ್ಗದಲ್ಲಿರುವಂತಹ ಅವರ ನಿವಾಸಕ್ಕೆ ಆ ಆ ನಿನ್ನೆ ರಾತ್ರಿಯಿಂದಲೇ ಸಾಕಷ್ಟು ಜನ ಗಣ್ಯಾತಿ ಗಣ್ಯರು ಆಗಮಿಸ್ತಾ ಇದ್ದಾರೆ. ಅವರ ಅಂತಿಮ ದರ್ಶನವನ್ನ ಆ ಈಗಾಗಲೇ ಏನು ಆ ಆ, ಮ- ಸೋನಿಯಾ ಗಾಂಧಿ ಅವರು ಕಾಂಗ್ರೆಸ್ನ ಅಧಿನಾಯಕಿ, ಆ, ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ, ಕಾಂಗ್ರೆಸ್ನ ಒಂದು ದೊಡ್ಡ ಬಳಗವೇ ಆ ಒಂದು ಅಂತಿಮ ದರ್ಶನದ ಒಂದು ಆ ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನ ಪಡೆಯಲಿದ್ದಾರೆ. ಅದ್ರ ಜೊತೆಗೆ ಆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಭಾಗಿಯಾಗಲಿದ್ದಾರೆ. ಇನ್ನು ಆ, ರಾಜ್ಯದಿಂದ ಮುಖ್ಯಮಂತ್ರಿ ಆ, ಸಿದ್ದರಾಮಯ್ಯ ಮತ್ತು ಕೆಪಿಸಿಸಿ ಅಧ್ಯಕ್ಷರಾದಂತಹ ಡಿ ಕೆ ಶಿವಕುಮಾರ್ ಅವರು ಕೂಡ ಆ, ಇಲ್ಲಿನ ಒಂದು ಮತ್ತೆ ಅವರ ಜೊತೆಗೆ ಕೆಲಸ ಮಾಡಿದಂತಹ ಅವರ ಸಚಿವ ಸಂಪುಟದಲ್ಲಿ ಸಹೋದ್ಯೋಗಿಯಾಗಿದ್ದಂತಹ ಮುನಿಯಪ್ಪ ಆಗಿರ್ಬೋದು, ಇನ್ನುಳಿದಂತಹ ಹಿರಿಯ ಕಾಂಗ್ರೆಸ್ ಸಚಿವರು ಆ ಏನು ಎಚ್ ಕೆ ಪಾಟೀಲ್ ಆದಿಯಾಗಿ ಆ, ಎಲ್ಲರೂ ಕೂಡ ಈ ಒಂದು ಅಂತಿಮ ದರ್ಶನದಲ್ಲಿ ಆ ಭಾಗಿಯಾಗಿ ಆ, manmohan singh ಅವರ ಒಂದು ಅಂತಿಮ ದರ್ಶನವನ್ನ ಪಡೆಯಲಿದ್ದಾರೆ. ಇದರ ಜೊತೆಗೆ ಇವತ್ತು ಏನು ಬೆಳಗಾವಿಯಲ್ಲಿ ಒಂದು ಗಾಂಧೀಜಿಯವರ ಒಂದು ಏನು ಆ, ಆ, ನೂರು ವರ್ಷದ ಒಂದು ಶತಮಾನೋತ್ಸವ ಏನು ಒಂದು ಆಚರಣೆಯ ಒಂದು ಕಾರ್ಯಕ್ರಮ ಇತ್ತು, ಅದನ್ನು ಕೂಡ ಮುಂದೂಡಲಾಗಿದೆ. ಆ ಈ ಒಂದು manmohan singh ಅವರ ಅಕಾಲಿಕ ಮರಣ ಮರಣದಿಂದಾಗಿ ಕಾರ್ಯಕ್ರಮವನ್ನು ಮುಂದೂಡಲಾಗಿದೆ. ಅದರ ಜೊತೆಗೆ ಆ ಏನು ಆ, ಇವತ್ತಿನ ಒಂದು ಕಾರ್ಯಕ್ರಮದಲ್ಲೇನೆ ಹತ್ತುವರೆಗೆ ಆ ಅವ್ರಿಗೆ ಅಂದ್ರೆ manmohan singh ಅವರ ಒಂದು ಆ ಒಂದು ಮೌನಾಚರಣೆಯನ್ನು ಕೂಡ ಇಟ್ಕೊಂಡಿದೀವಿ ಅಂತ ಹೇಳ್ಬಿಟ್ಟು ಆ, ನಿನ್ನೆ ಅಷ್ಟೇ ಏನು ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಇವತ್ತು ಆ ಹತ್ತುವರೆಗೆ ಅಲ್ಲಿ ಏನು ಬೆಳಗಾವಿಯ ಒಂದು ಏನು ಆ ಒಂದು ಎ I C C ಕಾರ್ಯಕ್ರಮ ಇತ್ತು, ಆ ಕಾರ್ಯಕ್ರಮದಲ್ಲೇನೆ ಎಲ್ಲಾ ಕಾಂಗ್ರೆಸ್ ನಾಯಕರು ಕೂಡ ಈಗಾಗಲೇ ಏನು ನೂರ ನಲವತ್ತು ಜನ ಎಂಪಿಗಳು ದೇಶದ ಬೇರೆ ಬೇರೆ ಭಾಗದಿಂದ ಬಂದಿದ್ರು, ಅವರೆಲ್ಲರನ್ನೂ ಕೂಡ ಸ್ವತ್- ಆ, ಮತ್ತೆ ಅವ್ರನ್ನ ವಾಪಸ್ ಕರಳು ಕಳಿಸುವಂತ ವ್ಯವಸ್ಥೆಯನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಡಿ ಕೆ ಶಿವಕುಮಾರ್ ಅವರು ನಿನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಸಲಹೆಯನ್ನು ಕೊಡ್ತಾ ಇದ್ರು. ಹಾಗಾಗಿ ಆ, ಇವತ್ತು ಅಲ್ಲಿ ಏನು ಒಂದು ಮೌನಾಚರಣೆಯನ್ನ ಮಾಡು ಮಾಡಿದ ನಂತರ ಹತ್ತುವರೆಗೆ ಮೌನಾಚರಣೆಯನ್ನ ಮಾಡಿದ ನಂತರ ಆ ವಿಶೇಷ ಒಂದು ವಿಮಾನ ಇದೆ, ಐದು ಐದು ಗಂಟೆಗೆ ಸಂಜೆ ಐದು ಗಂಟೆಗೆ ಬೆಳಗಾವಿಯಿಂದ ವಿಮಾನ ಇದೆ. ಅದನ್ನ ಆದಷ್ಟು ಬೇಗ ಆ ಆ ವಿಮಾನವನ್ನ ಹೊರಡ್ಲಿಕ್ಕೆ ಅಧಿಕಾರಿಗಳ ಜೊತೆ ಮಾತಾಡ್ತೀನಿ ಅಂತಲೂ ಕೂಡ ಉಪಮುಖ್ಯಮಂತ್ರಿ ಆಗಿದ್ದಂತಹ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಅದೇ ವಿಮಾನದಲ್ಲಿ ಎಲ್ಲಾ ನಾಯಕರು ಕೂಡ ಹೋಗಿ ಆ manmohan singh ಅವರ ಒಂದು ಹ್ಮ್, ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನ ಪಡೆಯಲಿದ್ದಾರೆ. ಇದರ ಜೊತೆಗೆ ನಾಳೆ ಅವರ ಒಂದು ಅಂತಿಮ ದರ್ಶನ ನಡೆಯಲಿದೆ. ಆ ನಾ- ಅಂದ್ರೆ ಅವರ ಮಗಳು ಆ, ವಿದೇಶದಲ್ಲಿರೋದ್ರಿಂದಾಗಿ ಅವರು ಆ, ಸಂಜೆ ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಆ ನಾಳೆ ಆ ಅಂತಿಮ ವಿಧಿವಿಧಾನ ಅವರ ಒಂದು ಏನು ಆ ಸಿಖ್ ಸಂಪ್ರದಾಯದಂತೆ ಆ ಸರ್ಕಾರಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಒಂದು ಅಂತಿಮ ವಿಧಿವಿಧಾನವನ್ನ ನಡಲಿಕ್ಕೆ ಎಲ್ಲಾ ರೀತಿಯಾದಂತಹ ವ್ಯವಸ್ಥೆಯನ್ನು ಕೂಡ ಮಾಡಲಿದೆ. ಆ ಒಂದು ಆ, ಆ, ಅಂತ್ಯ ಸಂಸ್ಕಾರದಲ್ಲೂ ಕೂಡ ಆ ಎಲ್ಲಾ ಕಾಂಗ್ರೆಸ್ನ ಆ ನಾಯಕರು, ಅದ್ರ ಜೊತೆಗೆ ಆ ಸರ್ಕಾರದ ಒಂದು ಪ್ರಧಾನಮಂತ್ರಿ ಆಗಿರುವಂತಹ ಆ ನರೇಂದ್ರ ಮೋದಿ ಅವರು ಮತ್ತೆ ಅವರ ಸಚಿವ ಸಂಪುಟದ ಸಹೋದ್ಯೋಗಿಗಳು ಎಲ್ಲರೂ ಕೂಡ ಆ, ಭಾಗಿಯಾಗಲಿದ್ದಾರೆ. ಸಂಪತ್.
Thank you Anantharamaiah ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇನ್ನು ಎ I C C ಕಚೇರಿಗೆ ನಾಳೆ ಮೃತದೇಹವನ್ನು ಶಿಫ್ಟ್ ಮಾಡಲಾಗತ್ತೆ. ಆದರೆ ಎ I C C ಕಚೇರಿಯ ಮುಂಭಾಗದಲ್ಲಿರುವಂಥ ಧ್ವಜವನ್ನು ಅರ್ಧಕ್ಕೆ ಇಳಿಸಿ manmohan singh ಅವರಿಗೆ ಗೌರವವನ್ನು ಸಲ್ಲಿಸಿರುವಂಥ ದೃಶ್ಯಾವಳಿಗಳನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಾ. ದೆಹಲಿಯ ಎ I C C ಕಚೇರಿಯ ಮುಂಭಾಗದ ದೃಶ್ಯಾವಳಿಗಳಿವು. ಕಚೇರಿಯ ಮುಂಭಾಗದಲ್ಲಿರುವಂಥ ಧ್ವಜವನ್ನು ಅರ್ಧಕ್ಕೆ ಇಳಿಸಿ ಮಾಜಿ ಪ್ರಧಾನಿ, ಕಾಂಗ್ರೆಸ್ನ ಹಿರಿಯ ನಾಯಕ, ದೇಶದ ಆರ್ಥಿಕ ತಜ್ಞ ಅಂತ ಕರೆಸಿಕೊಳ್ಳುವಂಥ manmohan singh ಅವರಿಗೆ ಸಂತಾಪವನ್ನು ಸೂಚಿಸಿದ್ದಾರೆ, ಗೌರವವನ್ನು ಸಲ್ಲಿಸಿದ್ದಾರೆ. ಇತ್ತ ರಾಷ್ಟ್ರಪತಿ ಭವನದ ಮುಂಭಾಗದ ದೃಶ್ಯಾವಳಿಗಳನ್ನು ಕೂಡ ಗಮನಿಸ್ತಾ ಇರಬಹುದು. ರಾಷ್ಟ್ರಧ್ವಜವನ್ನು ಅರ್ಧಕ್ಕೆ ಇಳಿಸಿ ಅಗಲಿದ ಮಹಾನಾಯಕ ಮಾಜಿ ಪ್ರಧಾನಿ manmohan singh ಅವರಿಗೆ ಗೌರವ ಸಲ್ಲಿಸಿರುವಂಥ ದೃಶ್ಯಾವಳಿಗಳನ್ನು ಕೂಡ ನೋಡ್ತಾ ಇದ್ದೀರಾ. ರಾಷ್ಟ್ರಪತಿ ಭವನದ ಮುಂಭಾಗದ ದೃಶ್ಯಾವಳಿಗಳಿವು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.